ಬಿಜೆಪಿಯ ನಮ್ಮೆಲ್ಲ ರಾಜ್ಯದ ನಾಯಕರು ಇವತ್ತು ಮಂಗಳೂರಿಗೆ ಭೇಟಿ ಕೊಟ್ಟಿರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಮಂಗಳೂರಿನ ಎಲ್ಲ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಪೊಲೀಸ್ ಸ್ಟೇಷನ್ಗಳು, ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಸ್ಟೇಷನ್ ಆಗ್ಬಿಟ್ಟಿದೆ. ಹೊಸದಾಗಿ ಕಮಿಷನರು, SP ಬದಲಾವಣೆ ಯಾಕೆ ಮಾಡಿದ್ರು? ಇವ್ರದೇ ಸರ್ಕಾರ ಹಿಂದೆ ಇದ್ದಂಥ ಇವ್ರದೇ ಸರ್ಕಾರ ಅವ್ರನ್ನ ಪೋಸ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಬದಲಾವಣೆ ಯಾಕೆ ಮಾಡಿದ್ರು ಅಂದರೆ ತಾಳಕ್ಕೆ, ಕಾಂಗ್ರೆಸ್ಸಿನ ತಾಳಕ್ಕೆ ಕುಣಿಬೇಕು, ಕುಣಿಯೋಂಥ ಕುದುರೆಗಳನ್ನ ಕಟ್ಟಬೇಕಿಲ್ಲಿ ಅಂತೇಳಿ ಇಲ್ಲಿ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ರಾತ್ರಿ 12 ಗಂಟೆ 1 ಗಂಟೆ ನಾವು ಪೊಲೀಸ್ ಅಧಿಕಾರಿಗಳಿಗೆ DCಗೆ ಹೇಳಿದಿರಿ, ನೋಡ್ರಿ, ಭಾರತ್ ಮಾತಾ ಕಿ ಜೈ ಅನ್ನೋರ್ಗೂ ಒಂದೇ ಕಾನೂನು, ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗೂ ಒಂದೇ ಕಾನೂನು, ಯಾವ್ದ್ರ ಕರೆಕ್ಟ್ ನಿಮ್ಮದು? ಹೋಲಿಕೆ ಮಾಡೋಕ್ಕೆ ಅದೇನೋ ಹೇಳ್ತಾರಲ್ಲ, ನಾವು 21 ಜನ ಇವ್ರನ್ನ ಹಿಂದೂಗಳು, ಒಂದು 15 ಜನ ಮುಸ್ಲಿಮರು, ಹಿಂಗೆ ಟ್ಯಾಲಿ ಮಾಡಕ್ಕೆ ಹೋಗ್ತಿರಲ್ಲ, ಯಾಕೆ ಟ್ಯಾಲಿ ಮಾಡಕ್ಕೆ ಹೋಗ್ತೀರಾ ನೀವು? ದೇಶ ವಿರೋಧಿಗಳನ್ನು ದೇಶ ಪ್ರೇಮಿಗಳನ್ನು ಒಂದೇ ತಟ್ಟೆಯಲ್ಲಿ ತೂಕಬೇಡಿ ಅಂತ ಹೇಳಿದ್ದೀರ ಅವ್ರಿಗೆ. ಏನು ಪಾಕಿಸ್ತಾನ ಸೈನಿಕರು ಒಂದೇ, ಭಾರತದ ಸೈನಿಕರು ಒಂದೇನಾ? ಈ ಮೆಂಟಾಲಿಟಿನ ಬಿಡಬೇಕು ಅಂತ ಹೇಳಿದಿರಿ. ಮನೆಗಳ ಹತ್ರ ಹೋಗಿ ಟಾರ್ಚರ್ ಮಾಡೋದು ಇವೆಲ್ಲ ಭಾಳ ದಿನ ನಡೆಯಲ್ಲ. ನಾನು ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ, ಇನ್ನಿರೋ ಸರ್ಕಾರ 2 ವರ್ಷ, ಅದು ಗ್ಯಾರಂಟಿ ಇಲ್ಲ. ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ. ಯಾವಾಗ ಬಿದ್ದೋಗ್ತೈತೋ ಸರ್ಕಾರ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವನ್ನು ನಾವು ಮೊದಲಿಂದನೂ ಹೋರಾಟ ಮಾಡಿದ್ರಿ, ಇಲ್ಲಿ ಬಂದು ಧರಣಿ ಮಾಡಿದಿರಿ, ಹೋರಾಟ ಮಾಡಿದಿರಿ, ಪತ್ರಿಕಾ ಸಂದರ್ಶನ NIಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಹಿಂದೇಟಾಗ್ತಾ ಇತ್ತು, ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ. ಈಗ ನಾವೇನು ಹೇಳಿದ್ರಿ ಅವತ್ತು, ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರಿದ್ದಾರೆ, ಪಾಕಿಸ್ತಾನದಿಂದನೂ ಬಂದಿರ್ಬೋದು, ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ, ಇವೆಲ್ಲ ತನಿಖೆ ಆಗಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಏಜೆನ್ಸಿ, ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ. ಅದಕ್ಕೆ NI ಕೊಡಿ ಅಂದರೆ ಇವತ್ತು ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೀರಿ. ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ. ಅವ್ರ ಕುಟುಂಬದವ್ರಿಗೂ ಸತ್ಯಾಂಶ ಹೊರಗಡೆ ಬರ್ತೈತೆ ಅಂತ, ಅವ್ರ ಕುಟುಂಬದವ್ರಿಗೂ ಅಟ್ಲೀಸ್ಟ್ ಸತ್ತಿರೋ ಅಂಥ ಸುಹಾಸ್ ಶೆಟ್ಟಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಸತ್ಯ ಅವರು ಬಡದೆ ಅಂತೇಳಿ ಅವ್ರ ಕುಟುಂಬದವರು ಸ್ವಾಗತ ಮಾಡಿ. ಹರಿಪ್ರಸಾದ್ ಅವರ ದೃಷ್ಟಿಯಲ್ಲಿ ಅದಿಲ್ಲದೆ ಇರ್ಬೋದು, ಆದರೆ ರಾಜ್ಯದ ಜನರ ದೃಷ್ಟಿಯಲ್ಲಿ, ಬಹುಸಂಖ್ಯಾತರ ಹಿಂದೂಗಳ ದೃಷ್ಟಿಯಲ್ಲಿ ಅದನ್ನು NI ಕೊಡಬೇಕು. ಇದರಲ್ಲಿ ವಿದೇಶಿ ಕೈವಾಡ ಇದೆ, ಹಣ ಎಲ್ಲಿಂದ ಬಂತು, ಸುಪಾರಿ ಯಾರು ಕೊಟ್ಟವರು, ಇವೆಲ್ಲನೂ ಕೂಡ ತನಿಖೆ ಆಗಬೇಕು. ತಮಗೂ ಗೊತ್ತಿದೆ, ಹರಿಪ್ರಸಾದ್ ಅವರು ಗೊತ್ತಿಲ್ಲ ನನಗೆ ಅವರು ಎಷ್ಟು ಲೆವೆಲ್ ಲೀಡ್ರು ಅಂತ, ಅವ್ರ ಲೆವೆಲ್ಲು ಗೊತ್ತಿಲ್ಲ. ನಮ್ಮ ಡೆಪ್ಟಿ CM ಇದ್ದಾರಲ್ಲ, ಯಾರು, DK Shivakumar ಸಾಹೇಬರು ಡೆಪ್ಟಿ CM, ಅವ್ರೇನು ಹೇಳಿದ್ರು, ಕುಕ್ಕರ್ ಬ್ಲಾಸ್ಟ್ ಮಾಡಿದವ್ರು ನಮ್ಮ ಬ್ರದರ್ಸು ಅಂದ್ಬಿಟ್ರು. ಒಳ್ಳೆಯವರು ಪಾಪ, ಅವ್ರನ್ನೆಲ್ಲ ಕದೀಮರು ಅಂತ ಇದ್ದಾರೆ BJPಯವರು ಅಂತ. ತನಿಖೆ ಮಾಡಿದಾಗ ಅವನು ಇಡೀ ದೇಶದಲ್ಲಿ ಬಾಂಬ್ ಹಾಕೋಕ್ಕೆ 5-6 ಕಡೆ ಬಾಂಬ್ ಹಾಕೋಕ್ಕೆ ರೆಡಿ ಮಾಡಿದ್ದ ಅಂಥವನ್ನ ಬ್ರದರ್ಸ್ ಅಂತರು. ಅದಕ್ಕೆ ಕಾಂಗ್ರೆಸ್ ಅವರು ಅವ್ರ ಬ್ರದರ್ಸ್ಗಳ ಬಗ್ಗೆ ಭಾಳ ಪ್ರೀತಿ. ಹಾಂ, ಮಾಡೋದು ನೀವು ಕೋಮು ಗಲಭೆ, ಕೋಮು ಕೊಲೆ ಅಂತ ಹಾಕ್ಬೇಡಿ, ಸತ್ಯ ಸಂಗತಿಯನ್ನು ಹುಡುಕಿ ಅಲ್ಲಿ ಹಳ್ಳಿಗೆ ಹೋಗಿ ಹೇಳ್ತಾರೆ ಅಂತ ಹೇಳಿದಿರಿ. ನಾವು ಅದನ್ನು ಡಿಮ್ಯಾಂಡ್ ಮಾಡಿದ್ದೀರಿ. ಈ ಕೊಲೆ ಕೇಸನ್ನು ನಾವು ಡಿಮ್ಯಾಂಡ್ ಮಾಡಿದ್ದೀರಿ. ನೀವು ಸರಿಯಾದಂಥ ಕಾರಣಗಳನ್ನು ತಿಳಿಸ್ಬೇಕು ರಾಜ್ಯದ ಜನತೆಗೆ ಅಂತ ಹೇಳಿದ್ದೀರಿ. ನಾವು ಏನು ಕಾರಣ ಅದಕ್ಕೆ, ಕೊಲೆ ಆಗಕ್ಕೆ ಕಾರಣ ಏನು, ನಮ್ಮ ಪ್ರಕಾರ ಅದು ಕೋಮು ಗಲಭೆ ಅಲ್ಲ ಅಂತಾನೆ ಹೇಳಿದ್ದೀರಿ. ನಾವು ಹಿಂದೂ ಮುಸ್ಲಿಂ ಅಲ್ಲ ಅನ್ನೋ ಮಾತನ್ನು ಹೇಳಿದ್ವಿ. ಗೌರ್ಮೆಂಟ್ ಅವರು ಚಿತಾವಣೆಯಿಂದ, ಯಾರೋ ಪುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಿದ್ರೆ ಅದರಿಂದ ನಿಮಗೆ ಒಳ್ಳೇದಾಗಲ್ಲ ಅನ್ನೋ ಮಾತನ್ನು ಕೂಡ ಅವ್ರಿಗೆ ಯಾವ ರೀತಿ ಹೇಳಬೇಕು ಅದನ್ನು ಹೇಳಿದಿರಿ. ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ನಾವು ನಿಮ್ಮ ಜೊತೆ ಇದ್ದೀರಿ, ಭಯ ಬೀಳಬೇಡಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೀರಿ. ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದರೂ ಹೇಗೆ ಬಂದರೂ ನಾವು ನಿಮ್ಮ ಜೊತೆ ನಿಲ್ತೀರಿ. ಎನಿ ಮೂಮೆಂಟ್ ನಿಮ್ಮ ಭಯ ಬೀಳಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ. ಧನ್ಯವಾದ.